ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಆರಾಮದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿದ್ದೇನೆ ರೀ. ನಾನು ರೀ ಸಂಕ್ರಮಣ ಹಬ್ಬಕ್ಕೆ ರೀ ಘಮ ಘಮ ಪಾಯಸ ಮಾಡಿ ತೋರಿಸ್ಬೇಕು ಅಂದ್ಕೊಂಡೇನಿ ರೀ ನಿಮ್ಗೆ. ನೋಡ್ರಿ, ಇಲ್ಲಿ ಯಾವ್ಯಾವ ಪದಾರ್ಥಗಳ್ನ ಎಷ್ಟೆಷ್ಟು ತೊಗೊಂಡಿದ್ದೇನೆ ನಾನು ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೇನೆ. ನೋಡ್ರಿ, ಘಮ ಘಮ ಪಾಯಸ ಎಷ್ಟು ಚಂದ ಆಗ್ತೈತ್ರಿ. ತಿಂದವ್ರಿಗೆ ಬಾಯಾಗ ನೀರು ಬರ್ಬೇಕ್ರಿ, ಅಷ್ಟೊಂದು ಸಖತ್ತಾಗಿರ್ತೈತ್ರಿ. ನಾ ಯಾವ್ಯಾವ ಪದಾರ್ಥನ ಹಾಕಿ ಮಾಡಾಕತ್ತಿದ್ದೇನೆ ಅಂತ ಹೇಳಿ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೇನೆ ರೀ. ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ ಫ್ರೆಂಡ್. ಪಾಯಸ ಮಾಡೋದನ್ನು ಹೆಂಗಂತ ನಿಮ್ಗೆ ತೋರ್ಸಕತ್ತಿದ್ದೇನೆ ರೀ. ಇಷ್ಟೊಂದು ನಾನು ತೊಗೊಂಡಿದ್ದೇನೆ. ಇವನ್ನ ನೆನೆಸಿಟ್ಕೊಂಡಿದ್ದೆ ರಾತ್ರಿ ನನ್ನ ರೀ. ಇವಾಗ ಸಣ್ಣಂಗೆ ಅವನ್ನೆಲ್ಲಾನು ಹೆರ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಪಾಯಸಕ್ಕೆ ಹಾಕಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ದೇನೆ ರೀ. ಇಷ್ಟೊಂದು ನಮ್ಮ ಮನೆಯೊಳಗೆ ನಾನು ಎರಡು ಪ್ಯಾಕೆಟ್ ತರ್ಸ್ಕೊಂಡಿದ್ದೇನೆ ರೀ. ಯಾಕಂದ್ರೆ ಜಾಸ್ತಿ ಜನ ಅದಾರಲ್ರಿ, ಅದಕ್ಕೋಸ್ಕರ ನಾನು 2 ಪ್ಯಾಕೆಟ್ ಶಾವ್ಗೆನ ತರ್ಸ್ಕೊಂಡಿದ್ದೇನೆ ರೀ. ನೀವು ಯಾವ ಥರ ಶಾವ್ಗೆ ಅಂದ್ರೆ ಸ್ವಲ್ಪ ಸಣ್ಣ ಶಾವ್ಗೆ ಇದ್ರನ್ನ ಸಖತ್ತಾಗಿ ಪಾಯಸ ಘಮ ಘಮ ಅಂತ ಆಗುತ್ತೆ ಫ್ರೆಂಡ್. ನೋಡಿ, ಇವಾಗ ನಾನು ಇದನ್ನೆಲ್ಲ ನೈಟ ನೆನೆಸಿಟ್ಕೊಂಡಿದ್ದೆ. ಈಗ ಬೆಳಗ್ಗೆ ಅವನ್ನೆಲ್ಲ ನಾನು ಸಣ್ಣಂಗೆ ಹೆರ್ಚಿಟ್ಕೊಂಡೇನಿ ಫ್ರೆಂಡ್ಸ್. ಇವನ್ನ ಹೆರ್ಚಿಟ್ಕೊಳ್ಳೋದು ಒಂದು ಸ್ವಲ್ಪ ತಡ ಹಿಡ್ತೈತಿ, ಆದರೆ ಪಾಯಸ ಮಾತ್ರ ಘಮ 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 ಸಖತ್ತಾಗಿರ್ತೈತಿ ಫ್ರೆಂಡ್. ಇಲ್ಲಿ ನೋಡಿರಿ, ಮಿಲ್ಕ್ ಕ್ಯಾಂಡಿನೂ ಅದ್ರೊಳಗೆ ಹಾಕ್ಕೋಬೇಕು ಅಂದ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್, ಲೈಟಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡೆ ನಾನು ಶಾವ್ಗಿನ ಮೊದಲು ರೀ ಕಾಯಿಸ್ಕೊಳಕತ್ತಿದ್ದೇನೆ ನೋಡಿರಿ. ಹುರ್ಕೊಳತ್ತಿದ್ದೇನೆ, ಕಾಯಿಸ್ಕೊಳತ್ತಿಲ್ಲ, ಹುರ್ಕೊಳತ್ತೀನಿ ಫ್ರೆಂಡ್. ನೋಡಿ, ಈ ಥರ ಲೈಟಾಗಿ ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡ್ರೆ ಶಾವ್ಗೆ ಚೆನ್ನಾಗಿ ಇದಾಗ್ತೈತ್ರಿ. ಮೊದಲು ನಾನು ಇದು ಮಾಡ್ಕೊಳಕತ್ತಿದ್ದೇನೆ ನೋಡಿರಿ. ಒಟ್ಟು ಸ್ವಲ್ಪ ರೀ ಲೈಟಾಗಿ ಹುರ್ಕೋಬೇಕ್ರಿ ಅಷ್ಟೆ. ಇವಾಗ ಸ್ವಲ್ಪ ಇವನ್ನೆಲ್ಲ ತೊಗೊಂಡಿದ್ದವ್ರಲ್ಲ ಅವನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ರೀ ಹುರ್ಕೋಬೇಕಾಕೈತ್ರಿ ಇವನು. ಸ್ವಲ್ಪ ಅದಕ್ಕೆ ತುಪ್ಪ ಹಾಕ್ಕೊಂಡು ನಾವು ಲೈಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಸ್ವಲ್ಪನ ತುಪ್ಪ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಹುರ್ಕೋಬೇಕ್ರಿ. ಕಾಣಿಸ್ತಾ ಐತಲ್ರಿ? ನೋಡಿ ಫ್ರೆಂಡ್,
ಈಕಿ ಈಕಿ
ಇಷ್ಟು ಲೈಟಾಗಿ ಬಿಸಿ ಮಾಡ್ಕೋಬೇಕ್ರಿ ಅಷ್ಟೇ ರೀ. ನೋಡಿ ಫ್ರೆಂಡ್, ಯಾವ ಥರ ಆಗುತ್ತೆ ನೋಡಿ ಫ್ರೆಂಡ್.
ಸ್ವಲ್ಪ ರೀ ಕಲರ ಚೇಂಜ್ ಆಗ್ಬೇಕು, ಒಂದು ಸ್ವಲ್ಪ ಲೈಟಾಗಿ ಕಲರ ಚೇಂಜ್ ಆಗ್ಬೇಕ್ರಿ ಅಷ್ಟೇ ರೀ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋಬೇಕ್ರಿ. ನೋಡಿ ಫ್ರೆಂಡ್, ಈ ಥರ ಇವನ್ನೆಲ್ಲ ನಾನು ನೈಟನ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಫ್ರೆಂಡ್, ನಾನು ನೆನೆಸಿಟ್ಕೊಂಡಿದ್ದೆ. ಸ್ವಲ್ಪ ಜಾಸ್ತಿ ಪಾಯಸ ಮಾಡೋದೈತ್ರಿ, ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಪದಾರ್ಥನ ಸ್ವಲ್ಪ ಜಾಸ್ತಿನ ತೊಗೊಂಡಿದ್ದೇನೆ ರೀ. ನಿಮ್ಗೆ ಎಷ್ಟು ಬೇಕಾ ನೀವು ಅಷ್ಟು ತೊಗೋಬೋದು ರೀ. ನಾನು ಸ್ವಲ್ಪ ಜಾಸ್ತಿ ಪಾಯಸ ಮಾಡ್ಕೊಳಕ್ಕಿದ್ದೇನೆ ರೀ, ಅದಕ್ಕಾಗಿ ಇಷ್ಟು ಪದಾರ್ಥಗಳನ್ನ ನಾನು ಹಾಕ್ಕೊಳತ್ತಿದ್ದೇನೆ ನೋಡಿ ಫ್ರೆಂಡ್. ಲೈಟಾಗಿ ಅಷ್ಟು ಹುರ್ಕೊಳತ್ತೇನೆ ನೋಡಿ ಫ್ರೆಂಡ್. ಸ್ವಲ್ಪ ಅಕ್ಕಿನ ಹುರ್ಕೋಬೇಕ್ರಿ. ಸ್ವಲ್ಪ ಅಕ್ಕಿನ ಬಿಸಿ ಮಾಡ್ಕೋಬೇಕು ಪಾಯಸಕ್ಕೆ ಹಾಕಕ್ಕೆ. ಸ್ವಲ್ಪ ನೀವು ರೇಷನ್ ಅಕ್ಕಿ ಆದರೂ ಆಗ್ಬೋದು, ಅಂಗಡಿ ಅಕ್ಕಿ ಆದರೂ ಆಗ್ಬೋದು ಫ್ರೆಂಡ್. ನೀವು ಯಾವ ಥರ ಅಕ್ಕಿ ತೊಗೋತೀರಿ ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ನಾನು ಸ್ವಲ್ಪ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್, ಮನೆ ರೇಷನ್ದನ್ನು ಹಾಕ್ಕೊಳತ್ತಿದ್ದೇನೆ ನೋಡಿ ಫ್ರೆಂಡ್. ಸ್ವಲ್ಪ ಬಿಸಿ ಮಾಡ್ಕೊಳತ್ತಿದ್ದೇನೆ ಫ್ರೆಂಡ್. ಅವಳದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ದ್ರೆ ಏನು ಜಾಸ್ತಿ ಏನಿಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು ನೋಡಿ ಫ್ರೆಂಡ್. ಇವನು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಹಂಗೆ ರೀ, ಇದಕ್ಕೇನ ಇದನ್ನು ಮಾಡೋ ಹಾಗಿಲ್ಲ. ಸ್ವಲ್ಪ ಲೈಟಾಗಿ ಇವನು ಬಿಸಿ ಮಾಡ್ಕೋಬೇಕ್ರಿ. ಅದ್ರೊಳಗೆ ಮುಂಚೆ ನಾನು ನೆನೆಸಿಟ್ಟಿದ್ದೂ ಅದ್ರೊಳಗೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಂಗೆ ರೀ ಒಣ ಒಣ ಇಟ್ಕೊಂಡಿದ್ದೆ, ಒಣ ಹಾಕಕತ್ತಿದ್ದೇನೆ ರೀ ಇವನ್ನ ನೋಡಿ ಫ್ರೆಂಡ್. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಅಷ್ಟೇ ರೀ.
ನಮ್ಮ ಹುಡುಗಿನ ಹಿಡ್ಯಾಕ ಬರತ್ ನನಗೆ ಹುಡುಗ ಸವಿ ಮಕ ಹಿಡ್ಯಾಕ ಬರತ್ ನನಗ.
ನಾನು ಯಾವ ಥರ ನೋಡಿ ಲೈಟಾಗಿ ಒಂದು ಸ್ವಲ್ಪ ಹುರ್ಕೊಳತ್ತಿದ್ದೀನಿ ನೋಡಿ ಫ್ರೆಂಡ್. ಈ ಥರ ಮಾಡ್ಕೋಬೇಕ್ರಿ ನೋಡಿರಿ. ಈ ಥರ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ನಾನು ಇಷ್ಟು ನೀರನ್ನು ಇಟ್ಕೊಳಕತ್ತಿದ್ದೇನೆ ರೀ, ಸ್ವಲ್ಪ ಜಾಸ್ತಿ ಸ್ಪೈಸ್ ಬೇಕಂತ ಹೇಳಿನಲ್ರಿ, ಅದಕ್ಕೆ ಇಂದ ಎಲ್ಲ ಪದಾರ್ಥಗಳನ್ನ ತುಪ್ಪದಾಗ ಇದನ್ನು ಮಾಡ್ಕೊಂಡಿದ್ವು ಅಲ್ರಿ, ಹುರ್ಕೊಂಡಿದ್ವು ಅಲ್ರಿ, ಅದನ್ನು ಎಲ್ಲನೂ ಅದ್ರೊಳಗೆ ನೀರಿನೊಳಗೆ ಹಾಕ್ಕೊಳಕತ್ತಿದ್ದೇನೆ ನೋಡಿ ಫ್ರೆಂಡ್. ಎಲ್ಲನೂ ಇದ್ರೊಳಗೆ ಮುಂಚೆನ ಕೂಡ್ಸ್ಕೊಳತ್ತಿದ್ದೀನಿ ನೋಡಿ ಫ್ರೆಂಡ್ ನಾನು.
ನಮ್ಗೆ ಇಷ್ಟು ಪಾಯಸ ಬೇಕಂತ ನಾನು ಜಾಸ್ತಿ ಮಾಡ್ಕೊಳತ್ತಿದ್ದೇನೆ, ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಅಂದ್ರೆ ಇಷ್ಟು ಮಾಡ್ಬೇಕಾದ್ರೆ ಭಾಳ ಜಾಸ್ತಿ ಬೇಕಾಕತ್ತಿ ಎಲ್ಲ ಪದಾರ್ಥ. ನಿಮ್ಗೆ ಅಷ್ಟು ಲೈಟಾಗಿ ಮಾಡ್ಕೋಬೋದು. ನಮ್ಮ ಮನ್ಯಾಗ ಜಾಸ್ತಿ ಜನ ಅದೇವಲ್ಲ ನಾವು, ಅದಕ್ಕಾಗಿ ಇದನ್ನು ಮಾಡಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು, ಒಂದು 2 ಚಮಚದಷ್ಟು. ಅವನ್ನೆಲ್ಲ ತುಪ್ಪದಲ್ಲೇ ಹುರ್ಕೊಂಡಿರ್ತವ್ರಲ್ಲ. ಇವಾಗ 1 ಲೀಟ್ರ ಹಾಲನ್ನು ಇದಕ್ಕೆ ಹಾಕ್ಕೊಳಕತ್ತಿದ್ದೇನೆ ನೋಡಿ ಫ್ರೆಂಡ್. ನಾನು 1 ಲೀಟ್ರ್ ಹಾಲನ್ನ ಅದಕ್ಕೆ ಹಾಕ್ಕೊಳತ್ತಿದ್ದೇನೆ ರೀ. ನೀರು ಜಾಸ್ತಿ ಇಟ್ಕೊಂಡಿದ್ದೆ ನೋಡಿರಿ. ಇದನ್ನು ಸ್ವಲ್ಪ ಕುದಿಬೇಕ್ರಿ. ಕುದ್ದ ಬೆಳಕ ಯಾವ್ಯಾವ್ದು ಸೇರಿಸ್ಕೋಬೇಕು ನೋಡಿ ಫ್ರೆಂಡ್. ಇನ್ನು ಸ್ವಲ್ಪ ಇದು ಅಕ್ಕಿನ ಹುರ್ಕೊಂಡು ಇಟ್ಕೊಂಡಿದ್ವು ಅಲ್ರಿ, ಅದನ್ನು ನೀರು ಹಾಕಿ ಸ್ವಲ್ಪ ಬಿಸಿ ಬಿಸಿ ನೀರಿನೊಳಗೆ ಅದನ್ನು ಕೂಡಿಸ್ಕೊಂಡು ಹಾಕೋಬೇಕ್ರಿ. ಈ ಥರ ಬರ್ತೈತಿ ನೋಡ್ರಿ ಅದು ಅಕ್ಕಿದ ಹಾಲು ರೀ. ಅದು ಅಕ್ಕಿ ಸ್ವಲ್ಪ ಹುರ್ಕೊಂಡಿದ್ವು ಅಲ್ರಿ, ಆದ್ರಿ ಅವನು ಹಾಕ್ಕೊಂಡೀನಿ. ಇವಾಗ ನೋಡ್ರಿ ಶಾವ್ಗಿನ ಹಾಕ್ಕೊಳಕತ್ತಿದ್ದೇನೆ ನೋಡ್ರಿ ನಾನು. ಈ ಥರ ಹಾಕ್ಕೊಂಡೇನಿ ನೋಡಿ ಫ್ರೆಂಡ್. ಇದು 2 ಪ್ಯಾಕೆಟ್ದಷ್ಟು ನಾನು ಶಾವ್ಗಿನ ಹಾಕ್ಕೊಂಡು ಹುರ್ಕೊಂಡು ಹಾಕತ್ತಿದ್ದೇನೆ ನೋಡಿ ಫ್ರೆಂಡ್. ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಫ್ರೆಂಡ್. ಸ್ವಲ್ಪ ತುಪ್ಪ ಜಾಸ್ತಿ ಇದೆ ಅಲ್ಲ, ತುಪ್ಪದ ವಾಸನೆ ಬರ್ತಾ ಇದೆ. ಇದು ಮಿಲ್ಕ್ ಮೆಂಡಿ ಹಾಕೊಳತ್ತಿದ್ದೇನೆ ನೋಡಿ ಫ್ರೆಂಡ್. ಇದು ಹಾಕ್ಕೊಂಡು ಬೇಕು ಎಲ್ಲನೂ ಇದನ್ನು ಹಾಕ್ಕೊಳತ್ತಿದ್ದೇನೆ ರೀ ನಾನು. ಇದನ್ನು ಹಾಕಿದ್ರನ ಪಾಯಸ ಯಾವ ಥರ ಟೇಸ್ಟ್ ಬರ್ತೈತಿ ತಿಂದು ನೋಡಿ ಹೇಳಿ ಫ್ರೆಂಡ್. ನಾವು ಮಿಲ್ಕ್ ಮೆಂಡಿ ಇದನ್ನು ಸೇರಿಸ್ಕೊಂಡ್ರನ ಪಾಯಸ ಚಂದಂಗೆ ಬರ್ತೈತ್ರಿ. ಈ ಇದನ್ನತ್ತು ಮಾಡ್ತಾರಲ್ರಿ, ಈ ಸುರ್ಕುರ್ಮಾ ಗತೆ ಅಂತಾರಲ್ರಿ, ಸುರ್ಕುರ್ಮಾ ತಿಂದು ನೋಡಿರ್ಬೋದ್ರಿ ನೀವು. ಅದೇ ಥರನ ಟೇಸ್ಟ್ ಬರ್ತೈತ್ರಿ, ಅದಕ್ಕಿಂತ ಜಾಸ್ತಿ ಟೇಸ್ಟ್ ಬರ್ತೈತ್ರಿ ಇದು ನೋಡಿ ಫ್ರೆಂಡ್. ಈ ಥರ ಬರ್ತೈತಿ ನೋಡ್ರಿ. ಅದು ಸ್ವಲ್ಪ ಇದನ್ನು ಕುದಿಯಾಕ ಬಿಟ್ಕೋಬೇಕ್ರಿ. ಯಾವ ಥರ ಆಕೈತಿ ನೋಡಿ ಫ್ರೆಂಡ್. ಆಹಾ, ಎಷ್ಟು ಚೆನ್ನಾಗಿ ಘಮ ಘಮ ಅಂತ ವಾಸನೆ ಬರ್ತಾ ಇದೆ ನೋಡಿ ಫ್ರೆಂಡ್. ಆಮೇಲೆ ಲಾಸ್ಟ್ ಮೂಮೆಂಟ್ಗೆ ರೀ ಇದೆಲ್ಲ ಕುದ್ದು ಸ್ವಲ್ಪ ಕುದ್ದು ಬೆಳಕ್ರಿ. ಆಮೇಲೆ ನಾವು ಏನು ಹಾಕೋಬೇಕ್ರಿ ಹೇಳ್ತೇನೆ ರೀ ಫ್ರೆಂಡ. ನೋಡಿ ಈ ಥರ ಆಯಿತು ನೋಡಿ ಇವಾಗ ಪಾಯಸ ಲಾಸ್ಟ್ ಮೂಮೆಂಟ್ಗೆ ರೀ.
ನೋಡಿ ನೋಡಿ ಫ್ರೆಂಡ್, ಈ ಥರ ಕುದಿಬೇಕು ಸ್ವಲ್ಪ. ನೋಡಿ ಯಾವ ಥರ ಆಗುತ್ತೆ ನೋಡಿ. ಆಮೇಲೆ ಲಾಸ್ಟ್ ಮೂಮೆಂಟ್ಗೆ ರೀ ಸಕ್ಕರೆನ ಹಾಕ್ಕೊಳತ್ತಿದ್ದೇನೆ ನೋಡಿ ನಾನು ಫ್ರೆಂಡ. ಎಲ್ಲ ಅದು ರೆಡಿ ಆದ ಬಳಿಕ ರೀ ಲಾಸ್ಟ್ಗೆ ರೀ ನಾವು ಸಕ್ಕರೆನ ಶುಗರ್ ಹಾಕ್ಕೋಬೋದು ರೀ. ಲಾಸ್ಟ್ ಮೂಮೆಂಟ್ಗೆ ಹಾಕೋದು ನೋಡಿರಿ ಫ್ರೆಂಡ್. ನಾನು ನಿಮ್ಗೆ ತೋರ್ಸತ್ತೇನೆ ನೋಡಿರಿ. ಇನ್ನೂ ಅದಕ್ಕೆ ನಮಗೆ ಬೇಕಾಗುವಷ್ಟು ಶುಗರ ಸಕ್ಕರೆನ ಅದಕ್ಕೆ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್. ನೀವು ನಿಮ್ಗೆ ಎಷ್ಟು ಮಾಡ್ಕೊಂಡಿರ್ತಾರಲ್ಲ ಅಷ್ಟು ನೋಡಿನ ನೀವು ಶುಗರ್ನ ಸಕ್ಕರೆನ ಸೇರ್ಸ್ಕೋಬೋದು ರೀ. ನೋಡಿ ಫ್ರೆಂಡ್, ಈ ಥರ.